ಹಲೋ, ನಮಸ್ಕಾರ, ಶುಭ ಸಾಯಂಕಾಲ ಸ್ನೇಹಿತರೆ. ನಾನು ಸತೀಶ್, ಬೇಲೂರು, ಹಾಸನ ಜಿಲ್ಲೆ, ಕರ್ನಾಟಕ. ಸೀತಿ ಬೆಟ್ಟ ಭಕ್ತಿಗೀತೆ. ಚೋಳ ಅರಸರ ಕಲಾನಿಲಯ ಬೆಟ್ಟ, ಸುಂದರ ಪ್ರಕೃತಿ ನಿಲಯ ಸೀತಿ ಬೆಟ್ಟ, ಇಷ್ಟಾರ್ಥಗಳ ನೀಡುವ ಶ್ರೀಪತೀಶ್ವರ ಪ್ರಶಾಂತ ಪುಣ್ಯ ದೇವಾಲಯ ಬೆಟ್ಟ, ಒಕ್ಕಲಿಗರ ಮನೆ ದೇವರು ಕಾಲಭೈರವರು ಪೂಜಿಸುವ ದಿವ್ಯ ದೇವಾಲಯದ ಬೆಟ್ಟ, ಭಯಂಕರ ಭಸ್ಮಾಸುರ ರಾಕ್ಷಸನು ನಿವಾಸ ಮಾಡಿದ ಗುಹೆ ಇರುವ ಬೆಟ್ಟ, ಕಠೋರ ತಪಸ್ಸು ಮಾಡಿದ ನಿಶಾಚರ ಕೈಲಾಸನಾಥನ ಅನುಗ್ರಹ ಬೆಟ್ಟದ ಪಡೆದ ಬೆಟ್ಟ, ವಿಷ್ಣುಮೂರ್ತಿ ಮೋಹಿನಿಯ ರೂಪ ಧರಿಸಿ ಭಸ್ಮಾಸುರನನ್ನು ಸಂಹರಿಸಿದ ಸೀತಿ ಬೆಟ್ಟ, ಗೌತಮ ಋಷಿ ವಾಸವಾಗಿದ್ದ ಪವಿತ್ರ ಬೆಟ್ಟ, ಪುರಾತನ ಪುಣ್ಯ ದೇವಾಲಯಗಳ ಬೆಟ್ಟ. ಕೋಲಾರ ಜಿಲ್ಲೆಯಲ್ಲಿ ಇರುವ ಸೀತಿ ಬೆಟ್ಟದ ಮೇಲೆ ಶ್ರೀ ಸತೀಶ್ವರ ಮತ್ತು ಕಾಲಭೈರವರು ಎರಡು ದೇವಾಲಯಗಳಿವೆ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು Plebeian Satish ಅಂತ. ಎಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಫುಲ್ ವೀಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ.